ಹತ್ತು ಹಲವಾರು ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಹೋರಾಟದಿಂದ ವಿಷಯಾಧಾರಿತವಾಗಿ ನಾವು ಹೋರಾಟಗಳನ್ನು ಮಾಡ್ಕೊಂಡು ಬಗೆಹರಿಸ್ಕೊಂಡು ಬರ್ತಾ ಇದ್ದೇವೆ. ಇವತ್ತಿನ ಆಗ್ನೇಯ ಶಿಕ್ಷಕ ಕ್ಷೇತ್ರದಲ್ಲಿ ಸನ್ಮಾನ್ಯ ಡಿ.ಟಿ. ಶ್ರೀನಿವಾಸ್ ಅವರು ಸಾವಿರಾರು ಶಿಕ್ಷಕರಿಗೆ ಕೆಲಸವನ್ನು ಕೊಟ್ಟಿದ್ದಾರೆ. ಅವರ ಸಂಸ್ಥೆನಲ್ಲಿ 1971ರಲ್ಲಿ ಅವರ ಸಂಸ್ಥೆ ಸ್ಟಾರ್ಟ್ ಆಗಿರೋದು. C college, C institutions, C ಸ್ಕೂಲ್ಗಳು, ಅನ್ಏಡೆಡ್ ಇದೆ, ಏಡೆಡ್ ಇದೆ, ಅವೆಲ್ಲ ಸಿಕ್ಕಾಪಟ್ಟೆ ಸಂಸ್ಥೆಗಳಿದೆ. 20,000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅವ್ರ ಸಂಸ್ಥೆಯಲ್ಲಿ. 20,000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಒಳ್ಳೆ ಅನುಭವ ಇದೆ, ಒಳ್ಳೆ ಅನುಭವ ಇದೆ, ಒಳ್ಳೆ ವ್ಯಕ್ತಿ ಕೂಡ, ಪ್ರಾಮಾಣಿಕತೆ ಇದೆ, ದಕ್ಷತೆ ಇದೆ. ಅವ್ರ ಕ್ವಾಲಿಫಿಕೇಶನ್ ಕೇಳಿದ್ರೆ ನನಗೆ ಹೇಳಕ್ಕಾಗಲ್ಲ ಅಷ್ಟಲ್ಲ. BE ಮಾಡಿದ್ದಾರೆ, MBA ಮಾಡಿದ್ದಾರೆ, ಆಮೇಲೆ ಫಾರ್ಮಸಿ ಮಾಡಿದ್ದಾರೆ, MA ಮಾಡಿದ್ದಾರೆ, ಇನ್ನು ಏನೋ ಒಂದು 8 ಕೋರ್ಸ್ಗಳು ಮಾಡಿದ್ದಾರೆ ಅಪ್ಪ. KAS police service ಬರ್ತು, KAS officer, police service ಬರ್ತು. ಅಷ್ಟು ಜ್ಞಾನವನ್ನ ಹೊಂದಿದ್ದಾರೆ. ಈ ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು, ಶಿಕ್ಷಣ ಸಂಸ್ಥೆಗಳ ಪರವಾಗಿ ನಾನು ಕೆಲಸ ಮಾಡಬೇಕು ಅನ್ನುವಂಥ ಮಹತ್ತರವಾದಂಥ ಆಶಯವನ್ನ ಇಟ್ಕೊಂಡು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಂತಿದ್ದಾರೆ. ಅವರಿಗೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಹಿಡಿದು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು, ನಮ್ಮ ಪಕ್ಷದ ಎಲ್ಲ ಶಾಸಕರು, ಮಂತ್ರಿಗಳು, ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಅತ್ಯಂತ ಹೆಚ್ಚಿನ ಪ್ರೀತಿಯನ್ನು ತೋರಿಸಿ, ವಿಶ್ವಾಸವನ್ನು ತೋರಿಸಿ ಅವರ ಗೆಲುವಿಗೆ ಪ್ರಯತ್ನವನ್ನ ಮತ್ತು ಶ್ರಮವನ್ನು ಹಾಕ್ತಾ ಇದ್ದಾರೆ. ಇವತ್ತು ಡಿ.ಟಿ. ಶ್ರೀನಿವಾಸ್ ಅವರ ಗೆಲುವು ಇಲ್ಲಿ ನಿಚ್ಚಳವಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಸರ್ಕಾರ ನಮ್ಮದೇ, ಇನ್ನು 4 ವರ್ಷ ಈ ಸರ್ಕಾರ ಇರ್ತದೆ, ಇನ್ನು ಮುಂದಿನ 5 ವರ್ಷ ಇರ್ತದೆ, ಇನ್ನು 9 ವರ್ಷ ಇರ್ತದೆ. ಏನು ಡೌಟನ್ನು ಇಟ್ಕೋಬೇಡಿ. 100 ನೂರಾಗ 9 ವರ್ಷಗಳ ಕಾಲ ಎಲ್ಲ ಗ್ಯಾರಂಟಿಗಳು ಇರ್ತವೆ, ಏನೇನು ಸಮಸ್ಯೆ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ, ಆಯ್ತಲ್ಲ. ಯಾವುದನ್ನು ಕೂಡ ನಿಲ್ಲಿಸೋದಿಲ್ಲ. ನಮ್ಮ ಪ್ರಯತ್ನ ನಮ್ಮ ಪ್ರಾಮಾಣಿಕವಾಗಿರ್ತದೆ, ನಮ್ಮ ಹೋರಾಟ ಪ್ರಾಮಾಣಿಕವಾಗಿರ್ತದೆ, ನಮ್ಮ ಒತ್ತಡಗಳು ಪ್ರಾಮಾಣಿಕವಾಗಿರ್ತದೆ. ಫಾಲೋ ಅಪ್ ಮಾಡ್ತೀವಿ. ಈ ಒಂದು ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಸಂಸ್ಥೆಗಳು ಉಳಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ. ದಯಮಾಡಿ ಈ ಚಿತ್ರದುರ್ಗ ಜಿಲ್ಲೆಯ ನನ್ನೆಲ್ಲ ಆತ್ಮೀಯ ಶಿಕ್ಷಕರು, ಸಂಸ್ಥೆಗಳು, ಸ್ನೇಹಿತರು, ಈ ಜಿಲ್ಲೆಯ ಎಲ್ಲ ಈ ನೋಂದಾಯಿತ ಶಿಕ್ಷಕರಿದ್ದೀರಿ ಈ ಕ್ಷೇತ್ರದಲ್ಲಿ, ತಾವೆಲ್ಲರೂ ದಯಮಾಡಿ ಡಿ.ಟಿ. ಶ್ರೀನಿವಾಸ್ ಅವರನ್ನ ಗೆಲ್ಲಿಸ್ಕೊಡಿ. ಆ ಮೂಲಕ ನನಗೊಂದು ಶಕ್ತಿ ಬರ್ತದೆ, ನನಗೂ ಶಕ್ತಿ ಇದೆ ನನ್ನ ಜೊತೆಗೆ. ಯಾಕಂದ್ರೆ ನಾವು ಎಲ್ರಿಗೂ ಹಾಕಿದ್ವಿ, ಹೊರಟವ್ರಿಗೂ ಹಾಕಿದ್ದೀವಿ, ಕಾವೇರಿಗೆ ಹಾಕಿದ್ದೀವಿ, ಇಂಥವ್ರು ಅಂತ ಸಿದ್ದರಾಮಯ್ಯನವರು ಕಚೇರಿಗೆ ಬೀಗ ಹಾಕ್ತಿದ್ದ ಸರ್.
13 18ರಲ್ಲಿ ಅವರು ವಿರುದ್ಧ ಅಲ್ಲ, ವಿಷಯಾಧಾರಿತ ನಮ್ಮ ಸಮಸ್ಯೆಗಳ ವಿರುದ್ಧ. ಈ ರಾಜ್ಯದಲ್ಲಿ 3 ಗಂಟೆಗಳ ಕಾಲ ಶಿಕ್ಷಕರ ಸಮಸ್ಯೆಗಳಿಗೆ ಟೈಮ್ ಕೊಟ್ಟು ಚರ್ಚೆ ಮಾಡಿದವರು ಯಾರೋ ಇದ್ರು ಈ ರಾಜ್ಯದ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು. ಅವತ್ತಿನ ದಿನ ಸಿದ್ದರಾಮಯ್ಯನವರು ಹತ್ತು ಹಲವಾರು ಸಮಸ್ಯೆಗಳನ್ನು ಕೂಡ ಅವತ್ತು ಬಗೆಹರಿಸಿಕೊಟ್ಟಿದ್ದಾರೆ. ಮುಂದೆನೂ ಕೂಡ ಇವತ್ತು ಅವರೇ ಇದ್ದಾರೆ, ಮಾಡಿಕೊಡ್ತಾರೆ. ದಯಮಾಡಿ ಇಲ್ಲಿರ್ತಕ್ಕಂಥ ನನ್ನ ಎಲ್ಲ ಈ ಒಂದು ಜಿಲ್ಲೆಯ ಶಿಕ್ಷಕರು ದಯಮಾಡಿ ಡಿ.ಟಿ. ಶ್ರೀನಿವಾಸ ಪ್ರಥಮ ಆದ್ಯತೆ ಮತವನ್ನು ಕೊಡಬೇಕು ಅಂತ ಮನವಿಯನ್ನ ನನ್ನೆಲ್ಲ ಮಾಧ್ಯಮದ ಮಿತ್ರರ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಕುವಾಗ ಒಂದು ಅನ್ನೋದನ್ನ ದಯಮಾಡಿ ಒಂದು ಗೆರೆ ಎಳಿಬೇಕು. ನಮ್ಮ ಟೀಚರ್ಸ್ ಸ್ವಲ್ಪ ಅದರಲ್ಲಿ ಈ ಸಲ ನಂದ್ರಲ್ಲೂ ಕೂಡ ನಾವು ಎಷ್ಟೇ ಎಜುಕೇಟ್ ಮಾಡಿದ್ರು ಕೂಡ ಇನ್ವ್ಯಾಲಿಡ್ ತುಂಬಾ ಆಗಿದ್ವು. 1350ಕ್ಕಿಂತ ಹೆಚ್ಚು ಇನ್ವ್ಯಾಲಿಡ್ ಆಗಿದ್ವು. ಅದರಿಂದ 1500 ಆಗಿದ್ವು ನನ್ನ ಎಲೆಕ್ಷನ್ನಲ್ಲಿ. ಹೀಗೆ ಇನ್ವ್ಯಾಲಿಡ್ ಜಾಸ್ತಿ ಆಗ್ತದೆ. ಆಗದೇ ರೀತಿಯಲ್ಲಿ ಅವ್ರ ಹೆಸರು ಮುಂದೆ ಡಿ.ಟಿ. ಶ್ರೀನಿವಾಸ ಅನ್ನುವಂಥ ಅವ್ರ ಹೆಸರು ಮುಂದೆ ಅವ್ರ ಫೋಟೋ ಇರ್ತದೆ. ಒಂದು ಅಂತೇಳಿ ಒಂದು ಗೆರೆಯನ್ನು ಬರೋದ್ರ ಮುಖಾಂತರ ಸನ್ಮಾನ್ಯ ಡಿ.ಟಿ. ಶ್ರೀನಿವಾಸ ಅವರನ್ನ ಗೆಲ್ಲಿಸ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ಕೊಳ್ಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ಮನವಿಯನ್ನ ಮಾಡ್ತಾ ಇದ್ದೀನಿ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೆಲಸ ಮಾಡ್ತಕ್ಕಂಥವ್ರು ಮತ್ತೆ ಈ ಅನುದಾನ ಶಿಕ್ಷಣ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ಆರೋಗ್ಯ ವಿಮೆಯನ್ನು ಕೊಡಿಸ್ಬೇಕು ಅಂತ ಬಹಳ ಪ್ರಯತ್ನವನ್ನ ನಾವು ಬಹಳಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಇದರಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರಿದ್ದಂಥ ಸಂದರ್ಭ ಮತ್ತೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಎಜುಕೇಶನ್ 14 ತಿಂಗಳು ಆವಾಗ 2 ಸಲ ಅತ್ಯಂತ ಹತ್ತಿರಕ್ಕೆ ಬಂದು ನಿಂತಿರ್ತೀವಿ ಈ ಒಂದು ವಿಮಾ ಯೋಜನೆ. ಆದರೆ ಈ ಬಾರಿ ಇದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲ ಮಾಡೋಣ, ಇಲ್ಲ ನಾವು ರಾಷ್ಟ್ರ ಮಟ್ಟದಲ್ಲೂ ಕೂಡ ರಾಷ್ಟ್ರ ಕಾಂಗ್ರೆಸ್ ಪಕ್ಷ ಒಂದು ಇದೊಂದು ಭರವಸೆಯನ್ನು ಕೊಟ್ಟಿದ್ದೀವಿ, ನಾವು ಪ್ರಣಾಳಿಕೆ ಹಾಕೊಂಡಿದ್ದೀವಿ. ಪ್ರತಿ ಕುಟುಂಬಕ್ಕೆ 25 ಲಕ್ಷದವರೆಗೂ ಕೂಡ ಆರೋಗ್ಯ ವಿಮೆಯನ್ನ ಕೊಡ್ತೀವಿ ಅಂತ ಹಾಕಿದ್ದೀವಿ. ಅದರಲ್ಲಿ ಈ ಶಿಕ್ಷಕರು ಕೂಡ ಸೇರ್ಸೋಣ, ಅನುದಾನ ರಹಿತ ಮತ್ತೆ ಅನುದಾನ ಶಿಕ್ಷಣ ಅನ್ನುವಂಥ ಮಾತನ್ನ ಈಗಾಗಲೇ ಹೇಳಿದ್ದಾರೆ. ಅದಕ್ಕೂ ಕೂಡ ಫಾಲೋ ಅಪ್ ಮಾಡಿ ಒತ್ತಡ ತಂದು ಅದನ್ನು ಕೂಡ ಮಾಡ್ತಕ್ಕಂಥದ್ದೆಲ್ಲ ಮುಂದಾಗ್ತೀವಿ. ಹೀಗೆ ಹತ್ತು ಹಲವಾರು ಸಮಸ್ಯೆಗಳು ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿದ್ದಾವೆ. ಅದ್ರ ಜೊತೆ ಮೊನ್ನೆ ತಾನೇ ಈ ಹಿಂದೆ ಸರ್ಕಾರ ನಿಮಗೆಲ್ಲ ಗೊತ್ತಿರಬೇಕು, 5, 8, 9 ಈ ಹಿಂದೆ ಸರ್ಕಾರ ಕೂರ್ಸೋದೆಲ್ಲ ಎಲ್ಲ ಮಾಡಿಬಿಟ್ಟು ಅಧ್ವಾನ ಮಾಡಿ ಸುಪ್ರೀಂ ಕೋರ್ಟ್ ಅವರ ಬಿಟ್ಬಿಡೋರು. ಈಗ ಅದನ್ನು ಕೂಡ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು ನಾವೀಗ. ಅದು ಸರಿಪಡಿಸ್ತಕ್ಕಂಥ ಗುಣಮಟ್ಟವನ್ನ ಹೆಚ್ಚಿಸಬೇಕು. ಪ್ರತಿಯೊಂದು ಹಂತದಲ್ಲೂ ಕೂಡ ಟೀಚರ್ಗಳನ್ನ ಕೊಡಬೇಕು ಕ್ಲಾಸ್ಗಳಿಗೆ.
ಕ್ಲಾಸ್ಗಳನ್ನ ಪ್ರತಿಯೊಂದು ಕ್ಲಾಸ್ಗಳ ಸಬ್ಜೆಕ್ಟ್ ಟೀಚರ್ಸ್ಗಳು ಬರಬೇಕು. ಅದಕ್ಕೆ ಯಾವ ರೀತಿಯಾದಂತಹ ಕೆಲಸವನ್ನು ಮಾಡಬೇಕು ಅದನ್ನು ಕೂಡ ಮಾಡ್ತೇವೆ. ಈಗಾಗಲೇ ಅತಿಥಿ ಉಪನ್ಯಾಸಕರು ನಿಮಗೆಲ್ಲ ಗೊತ್ತಿರಬೇಕು, ಸ್ಟ್ರೈಕ್ ಮಾಡೋದು, ಅವ್ರದ್ದು ಕೂಡ ಈಗಾಗಲೇ ವೇತನವನ್ನು ಕೂಡ ಹೆಚ್ಚಿಸಿ, ಅವ್ರೇನು ಕೌನ್ಸಿಲಿಂಗ್ ಮಾಡಬಾರ್ದು ಅಂತ ಹೇಳಿ ಕೌನ್ಸಿಲಿಂಗ್ ಕೂಡ ಕ್ಯಾನ್ಸಲ್ ಮಾಡಿಸಿ, ಎಲ್ಲಿ ಆಯಾ ತಾಲೂಕಲ್ಲಿ ಅವರ ಜಿಲ್ಲೆಲ್ಲೇ ಕೆಲಸ ಮಾಡ್ತಾರೆ ಅಲ್ಲೇ ಮುಂದುವರಿಯುವಂತ ಕೆಲಸನ ಕೂಡ ಮಾಡಿದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯ ಮಾಡಿಕೊಟ್ಟಿದ್ದಾರೆ. ಹೀಗೆ.